ನಮಸ್ಕಾರ ಸ್ನೇಹಿತರೆ, welcome to Success Tube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ, ಬಾಜು ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ಓಕೆ, RRB question ಪೇಪರ್ನ ಸಾಲ್ವ್ ಮಾಡ್ತಾ ಹೋಗ್ತಿದ್ದೀನಿ ಸ್ನೇಹಿತರೆ. ಓಕೆ, ಇವತ್ತಿನ ಚಾಪ್ಟರ್, ಇವತ್ತಿನ ಕ್ಲಾಸ್ ಯಾವುದು ಅಂತಂದ್ರೆ multiple and factors. Okay, multiples and factor ಮೇಲೆ ಹಿಂದೆ ಪ್ರೀವಿಯಸ್ ಆಗಿರೋ ಕ್ವಶನ್ಗಳನ್ನ ತೊಗೊಂಡು ಒಟ್ಟು ಸಾಲ್ವ್ ಮಾಡ್ತಾ ಹೋಗ್ತಿದ್ದೀನಿ ಸ್ನೇಹಿತರೆ. ಓಕೆ, ಸ್ಟಾರ್ಟ್ ಮಾಡೋಣ ಹಾಗಿದ್ರೆ ಈಗ. ಓಕೆ, ಒಂದನೇ ಕ್ವಶನ್ ಏನು ಕೇಳಿದೆ ಅಂತ ನೋಡಿ ಸ್ನೇಹಿತರೆ, ಸ್ಟಾರ್ಟ್ ಮಾಡೋಣ ಈಗ. ಓಕೆ, ನೋಡ್ರಿ, ಒಂದನೇ ಕ್ವಶನ್ ಏನು ಕೇಳಿದೆ ಅಂದ್ರೆ, ಒಂದು ವೇಳೆ 5x square minus 8y minus 20x plus 2xy is equal to bracket x plus a bracket complete bracket bx plus 2y ಆಗಿದ್ದರೆ ನಂತರ ಬ್ರಕೆಟ್ ಎ ಮೈನಸ್ ಬಿನ ಮೌಲ್ಯ ಎಷ್ಟು ಅಂತ ಕೇಳ್ತಾನೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ, 5x square minus 8y ಕೊಟ್ಟಿದ್ದಾನೆ ರೀ, minus 20x plus 2xy is equal to ಏನಾದರೆ x plus a bx plus 2y. Okay, ಇಲ್ಲಿ ನೋಡಿ ಸ್ನೇಹಿತರೆ, ಎಕ್ಸ್ ಎಕ್ಸ್ ಇದನ್ನು ಒಂದು ಮಾಡೋಣ, ಇಲ್ಲಿ ಎಕ್ಸ್ ಅದ, ಇಲ್ಲಿ ಎಕ್ಸ್ ಅದ, ಈ ಎಕ್ಸ್ ಇದನ್ನು ಈ ಕಡೆ ತೊಗೊಂಡ್ಬರೋಣ. 5x square minus 20x minus 8y plus 2xy. Okay, ಇವಾಗ ನೋಡಿ ಸ್ನೇಹಿತರೆ, is equal to x plus a bx plus 2y. Okay, ಇಲ್ಲಿ ನೋಡಿ ಸ್ನೇಹಿತರೆ, ಇದು ನೋಡ್ರಿ, ಇದು 20y ಇಲ್ಲಿ ತೊಗೋಣ, plus 2xy minus 8y. Okay, ಇಲ್ಲಿ ನೋಡಿ ಸ್ನೇಹಿತರೆ, 5 ಕಾಮನ್ ತೊಗೊಂಡ, ಇದರಲ್ಲಿ 5 ಕಾಮನ್ ತೊಗೊಂಡಾಗ ಏನಾಯ್ತು ರೀ, ಎಕ್ಸ್ 5x common ತೊಗೊಂಡಾಗ ಎಕ್ಸ್ ಮೈನಸ್ 5 ನಾಲ್ಕಲೇ 24 ಆಗತ್ತೆ ರೀ, ಎಕ್ಸ್ ಮೈನಸ್ 4 ಐತೆ ಸ್ನೇಹಿತರೆ ಇದು. ನೆಕ್ಸ್ಟ್ ಪ್ಲಸ್ 2 ಕಾಮನ್ ತೊಗೊಂಡಾಗ 2y common ತೊಗೊಂಡಾಗ ಏನಾಗುತ್ತೆ ರೀ ಇದು, ಎಕ್ಸ್ ಮೈನಸ್ 2 ನಾಲ್ಕಲೇ 8 ಅಂದರೆ ಎಕ್ಸ್ ಮೈನಸ್ 4 ಆಗುತ್ತೆ ಸ್ನೇಹಿತರೆ. Next x plus a bracket bx plus 2y ಆಗುತ್ತೆ ರೀ. ಓಕೆ, ಇಲ್ಲಿ ನೋಡ್ರಿ, 5x ಒಂದು ತೊಗೊಂಬೇಕ್ರಿ ಈಗ, ಪ್ಲಸ್ 2y. Okay, ಇಲ್ಲಿ ನೋಡ್ರಿ, 5x plus 2y next x ಇದನ್ನು ತೊಗೋಬೇಕ್ರಿ. Next x minus 4 x minus 4 x minus 4 ತೊಗೋಬೇಕು ಈಗ. X minus 4 equal to x plus a bx plus 2y. Okay, ಇಲ್ಲಿ ನೋಡ್ರಿ, ಇಲ್ಲಿ ನೋಡಿರಿ ಸ್ನೇಹಿತರೆ, ಇದು x minus 4 x minus x plus a. Okay, ಈ ಥರ ಕೊಟ್ಟಿದ್ದಾನೆ ಇಲ್ಲಿ. ಇಲ್ಲಿ ಇದಕ್ಕೆ ಜಾಯಿಂಟ್ ಆಗುತ್ತೆ, ಇದು ಇದಕ್ಕೆ ಇದು ಬರುತ್ತೆ. ಓಕೆ, ಇಲ್ಲಿ ನೋಡಿರಿ ಸ್ನೇಹಿತರೆ, ಈಗ x minus x plus a ಅದ, ಇಲ್ಲಿ x minus 4 ಅದ. ಓಕೆ, ಎಕ್ಸ್ ಬೆಲೆ ಎಕ್ಸ್ ಅಂದರೆ ಎಕ್ಸ್ ಬಂದಿದೆ ಇಲ್ಲಿ. ಓಕೆ, ಎ ಬೆಲೆ ಎಷ್ಟು ಬಂದಿದೆ ರೀ? ಎ ಬೆಲೆ -4 ಕೊಟ್ಟಿದ್ದಾನೆ ಇಲ್ಲಿ. ಓಕೆ, ಇಲ್ಲಿ ನೋಡಿರಿ, ಎ ಬೆಲೆ -4 ಅನ್ನು ಬಂದಿದೆ ಇಲ್ಲಿ. ಓಕೆ, ಎ ಬೆಲೆ -4. ಓಕೆ, ಇಲ್ಲಿ ಬರಿತೀನಿ ನೋಡ್ರಿ, ಇಲ್ಲಿ ಎ ಬೆಲೆ ಎಷ್ಟು ಬಂತ್ರಿ? -4 ಬಂತು ನಮಗೆ. ಓಕೆ, ಅವೇನು ಕೇಳಿದಾನ್ರಿ ಇಲ್ಲಿ? ಎ ಮೈನಸ್ ಬಿದ ಬೆಲೆ ಎಷ್ಟು ಅಂತ ಕೇಳ್ತಾನೆ. ಓಕೆ, ನಮ್ಗೆ ಎ ಬೆಲೆ ಬಂತ್ರಿ ಈಗ. ಓಕೆ, ಬಿ ಬೆಲೆ ನೋಡೋಣ ಈಗ. ಓಕೆ, ಬಿ ಎಲ್ಲಂದ್ರೆ ಇಲ್ಲಿ ಅದ ನೋಡ್ರಿ, ಬಿ ಇಲ್ಲ ನೋಡ್ರಿ, ಇಲ್ಲಿ ನೋಡ್ರಿ 5x ಅದ ರೀ, ಈ ಬಿ ಎಕ್ಸ್ ಅದ ರೀ. ಓಕೆ, ಅಂದ್ರೆ ಎಕ್ಸ್ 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 ಕೊಟ್ಟಿದ್ದಾನ್ರಿ, ಇಲ್ಲಿ ಬಂದಿದೆ ಇಲ್ಲಿ. ಈಗ ನೆಕ್ಸ್ಟ್ ಬಿ ಬೆಲೆ ಎಷ್ಟು ಐತ್ರಿ? 5 ಬಂತ್ರಿ. ಈಗ ಬಿ ಬೆಲೆ ಎಷ್ಟು ರೀ? 5 ಬಂತು. ನೆಕ್ಸ್ಟ್ ಇಲ್ಲಿ 2y ಅದ್ರಿ, ಇಲ್ಲಿ 2y ಕೊಟ್ಟಿದ್ದಾನೆ. ಓಕೆ, ಈಗ ಏನು ಮಾಡ್ಬೇಕು ಅಂದ್ರೆ ಎ ಬೆಲೆ ಎಷ್ಟು ಐತ್ರಿ? -4, ಬಿ ಬೆಲೆ ಎಷ್ಟು ಐತ್ರಿ? 5 ಬಂದಿದೆ. ಓಕೆ, ಅವೇನು ಕೇಳಿದನ್ರಿ? ಬ್ರಿಕೆಟ್ ಎ ಮೈನಸ್ ಬಿದ ಬೆಲೆ ಎಷ್ಟು ಅಂತ ಕೇಳ್ತಾನೆ. ಓಕೆ, ಬ್ರಿಕೆಟ್ ಎ ಮೈನಸ್ ಬಿದ ಬೆಲೆ ಎಷ್ಟು ಅಂತ ಕೇಳ್ತಾನೆ. ಓಕೆ, ಎ ಬೆಲೆ ಎಷ್ಟು ಅದ್ರಿ? -4, ಬಿ ಬೆಲೆ ಎಷ್ಟು ಅದ್ರಿ? ಮೈನಸ್ಕ ಮೈನಸ್, ಬಿ ಬೆಲೆ 5 ಇದು ಕೊಟ್ಟಿದ್ದಾನೆ. Okay, next minus into minus plus ರೀ, ಮೈನಸ್ ಇಂಟು ಮೈನಸ್ ಪ್ಲಸ್, ದೊಡ್ಡ ಚಿಹ್ನೆ ಯಾವ್ದು ರೀ? ಮೈನಸನ್ನು ಮೈನಸ್ ಇಡಬೇಕು. 4 5 9 ಆಗುತ್ತೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? -9 ಬರ್ಬೇಕು ಸ್ನೇಹಿತರೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ ಸರಿಯಾದ ಆನ್ಸರ್ ಆಪ್ಷನ್ 3 ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಇದರ PDF ಫೈಲ್ನ ನಾನು Success Tube ಅಂತ ನಾನು Telegram channel ಹಾಕಿರ್ತೀನಿ ರೀ, ನೀವು ಅಲ್ಲಿ ನೋಡ್ಕೋಬೋದು. ಓಕೆ, Success Tube ಅಂತ ಇದೆ ನೋಡ್ರಿ ನನ್ನ Telegram channel, ಅಲ್ಲಿ ಇದರ PDF ಫೈಲ್ನ ಅಪ್ಲೋಡ್ ಮಾಡಿರ್ತೀನಿ ರೀ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ ಸ್ನೇಹಿತರೆ ಈಗ. ಓಕೆ, ಇಲ್ಲಿ ನೋಡಿರಿ ಎರಡನೇ ಕ್ವಶನ್ ನೋಡ್ರಿ, 56ರ ಎಲ್ಲ ಅಪವರ್ತನಗಳ ಮೊತ್ತ ಎಷ್ಟು ಅಂತ ಕೇಳ್ತಾನೆ. ಓಕೆ, 56ರ ಎಲ್ಲ ಅಪವರ್ತನಗಳ ಮೊತ್ತ ಅಂದ್ರೆ 56 ಯಾವ್ಯಾವ ಮಗ್ಗಿಲೆ ಭಾಗ ಹೋಗ್ತಾವಲ್ರಿ ಅವೆಲ್ಲ ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕೇಳ್ತಾನೆ. ಓಕೆ, ಇಲ್ಲಿ ನೋಡ್ರಿ, ಒಂದರ ಮಗ್ಗಿಲೆ ಭಾಗ ಹೋಗ್ತದ್ರಿ, ನೆಕ್ಸ್ಟ್ ಎರಡರಲ್ಲೇ ಭಾಗ ಹೋಗುತ್ತೆ ರೀ, ನೆಕ್ಸ್ಟ್ ಮೂರಲ್ಲೇ ಹೋಗಲ್ರಿ, ನಾಲ್ಕರಲ್ಲೇ ಹೋಗುತ್ತೆ ರೀ, ನೆಕ್ಸ್ಟ್ ಆರಲ್ಲೇ ಹೋಗಲ್ರಿ, ಏಳರಲ್ಲೇ ಹೋಗುತ್ತೆ ರೀ, ನೆಕ್ಸ್ಟ್ 8 7 56 ಎಂಟರಲ್ಲೇ ಹೋಗುತ್ತೆ ರೀ, ನೆಕ್ಸ್ಟ್ ಒಂಬತ್ತರಲ್ಲೇ ಹೋಗಲ್ರಿ, ನೆಕ್ಸ್ಟ್ 14 14 ಮೂರಲೇ 42, 14 ನಾಲ್ಕಲೇ 56, 14ರಲ್ಲೇ ಭಾಗ ಹೋಗುತ್ತೆ ರೀ, ನೆಕ್ಸ್ಟ್ 28ರಲ್ಲೇ ಭಾಗ ಹೋಗುತ್ತಾ ಸ್ನೇಹಿತರೆ, ನೆಕ್ಸ್ಟ್ 56ರಲ್ಲೇ ಭಾಗ ಹೋಗುತ್ತೆ. ಓಕೆ ನೋಡಿರಿ, 1 2 4 7 8 14 28 56, ಇದು 56ರ ಅಪವರ್ತನಗಳು. ಓಕೆ, 56ರ ಅಪವರ್ತನಗಳು ಯಾವ ಅಂತಂದರೆ ಇಷ್ಟು ಸಂಖ್ಯೆ ಕೊಟ್ಟ, ಇಷ್ಟು ಸಂಖ್ಯೆಯಲ್ಲೇ ಭಾಗ ಹೋಗ್ತದೆ 56. ಓಕೆ, ಅವೇನು ಕೇಳ್ತಾನೆ ಅಪವರ್ತನಗಳ ಮೊತ್ತ ಎಷ್ಟು ಅಂತ ಕೇಳ್ತಾನೆ. ಓಕೆ, ಮೊತ್ತ ಅಂದರೆ ಇವೆಲ್ಲನೂ ಕೂಡಿಸ್ಬೇಕು ಸ್ನೇಹಿತರೆ. ಈಗ 56 50, ಇಲ್ಲ ನೋಡ್ರಿ, 56ಕ್ಕೆ 28 ಕೂಡಿಸ್ರೆ ಎಷ್ಟಾಗತ್ತೆ ರೀ? 14 ಕೂಡಿಸ್ಬೇಕ್ರಿ. ಈಗ 6 4 10, 8 18, 5 2 7, 7 2 9 ಐತ್ರಿ. ನೆಕ್ಸ್ಟ್ 14 ಕೂಡಿಸಿದೇವ್ರಿ. ನೆಕ್ಸ್ಟ್ 8 7 15 ರೀ, 15 4 19, 19 2 21, 21 1 22, ಮತ್ತು 22 ಕೂಡಿಸ್ಬೇಕು ಸ್ನೇಹಿತರೆ ಈಗ. ನೆಕ್ಸ್ಟ್ 8 2 10, 9 2 11, 1 12, 120 ಆಗುತ್ತೆ. ಓಕೆ, ಇವೆಲ್ಲವೂ ಕೂಡಿಸ್ರೆ ಎಷ್ಟಾಯ್ತು ರೀ? 1 + 2 + 4 + 7 + 8 + 14 + 28 + 56. ಇವೆಲ್ಲನೂ ಕೂಡಿಸಿದಾಗ ಎಷ್ಟಾಗತ್ತೆ ರೀ? 120 ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಎಷ್ಟು ರೀ? 120 ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. Option B correct answer, option B correct answer ಆಗಿರುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ಇಲ್ಲಿ ನೋಡ್ರಿ, ನೆಕ್ಸ್ಟ್ ಮೂರನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಸ್ಕ್ವೇರ್ ಕ್ಯೂಬ್ 5.23/64 ಕೊಟ್ಟಿದ್ದಾನೆ. ಓಕೆ, ಮೌಲ್ಯವು ಇವುಗಳಲ್ಲಿ ಯಾವುದಕ್ಕೆ ಸಮನಾಗಿರ್ತದೆ ಅಂತ ಕೇಳಿದಾನೆ ಸ್ನೇಹಿತರೆ. ಇಲ್ಲಿ ನೋಡ್ರಿ, 523/64. ಓಕೆ, ಇವೆರಡನ್ನೂ ಗುಣಾಕಾರ ಮಾಡಿ ಇದನ್ನು ಪ್ಲಸ್ ಮಾಡೋ ಸ್ನೇಹಿತರೆ. 64 ಐದಲೇ ಎಷ್ಟು ರೀ? 65 ನಾಲ್ಕಲೇ 20, 5 ಆರಲೇ 30 ಪ್ಲಸ್ 2 ಅಂದ್ರೆ 320. 64 ಐದಲೇ 320 ಪ್ಲಸ್ 23 ಅಂದ್ರೆ 343 ಆಗುತ್ತೆ ರೀ. 343 23 343 ಆಗುತ್ತೆ ರೀ. 343 ಅಪಾನ್ 64 ಅಂದ್ರೆ ಓಕೆ, ಇದರಲ್ಲಿ ಇಲ್ಲಿ ಮೂರು ಸಲ ಇಲ್ಲಿ ಮೂರು ಕೊಟ್ಟಿದ್ದಾನೆ ಅಂತಂದರೆ ನಾವು ಮೂರನ್ನ ಗುಣಾಕಾರ ಮಾಡಿದಾಗ 343 ಬರ್ಬೇಕು ರೀ. ಓಕೆ, ಮೂರು ಸಂಖ್ಯೆನ ಒಂದು ಸಂಖ್ಯೆನ ಮೂರು ಸಲ ಗುಣಾಕಾರ ಮಾಡಿದಾಗ 343 ಬರಬೇಕು. ಅದು ಯಾವುದಂದು, ಆ ಸಂಖ್ಯೆ ಯಾವುದು ಅಂತಂದರೆ 7 ಏಳು 49, 49 7 ಏಳು 49, 49 ಏಳು 343 ಆಗ್ತದೆ ಸ್ನೇಹಿತರೆ. ನೆಕ್ಸ್ಟ್ 7ನ್ನು 3 ಸಲ ಗುಣಾಕಾರ ಮಾಡಿದಾಗ 343 ಆಗುತ್ತೆ ರೀ ಇದು. ಓಕೆ, ನೆಕ್ಸ್ಟ್ 64ನ್ನ 4 ನಾಲ್ಕಲೆ 16, 16 ನಾಲ್ಕಲೆ 64, 4ನ್ನು 3 ಸಲ ಗುಣಾಕಾರ ಮಾಡಿದಾಗ 64 ಆಗುತ್ತೆ ಸ್ನೇಹಿತರೆ. ಓಕೆ, 4 ಇಡ್ಬೇಕ್ರಿ ಈಗ. 7/4 ಬತ್ರಿ ಆನ್ಸರ್. ಇದನ್ನು ಕೊಟ್ಟಿದ್ದೇನೆ ನೋಡ್ರಿ ಆಪ್ಷನ್ಸ್ನಲ್ಲಿ, ಇದು ಕೊಟ್ಟಿಲ್ಲ ಸ್ನೇಹಿತರೆ. ಕೊಟ್ಟಿಲ್ಲ ಅಂದರೆ ಇದನ್ನು ಭಾಗಾಕಾರ ಮಾಡಿ ಇಡ್ಬೇಕು ಈಗ. ಓಕೆ, ಪಾಯಿಂಟ್ನಲ್ಲಿ ಮಾಡಿ ಇಡ್ಬೇಕು. ಓಕೆ, 4 ಭಾಗಾಕಾರ 7 ಮಾಡಿದ್ರೆ ಎಷ್ಟಾಗತ್ತೆ ರೀ? 4 ಒಂದಲೇ 4, 7ರಲ್ಲಿ 4 ಹೋದ್ರೆ 3, ಪಾಯಿಂಟ್ ಕೊಟ್ಟು ಒಂದು 0 ತೊಗೊಂಡು ಸ್ನೇಹಿತರೆ. 4 7 28, 10ರಲ್ಲಿ 8 ಹೋದ್ರೆ 2, 10ರಲ್ಲಿ 8 ಹೋದ್ರೆ 2, 3ರಲ್ಲಿ 3 0, ಮತ್ತೊಂದು 0 ತೊಗೊಂಡಾಗ 4 ಐದಲೇ 20. ಓಕೆ, ಎಷ್ಟು ಬರ್ತದೆ ಇದು? 1.75. ಸರಿಯಾದ ಆನ್ಸರ್ ಎಷ್ಟು? 1.75 ಬರುತ್ತೆ ಸ್ನೇಹಿತರೆ. ಅದಕ್ಕೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಸರಿಯಾದ ಆನ್ಸರ್ 1.75. ಆಪ್ಷನ್ 2 ಕರೆಕ್ಟ್ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ, 1.75. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ.
ಓಕೆ, ಇಲ್ಲಿ ನೋಡ್ರಿ ನೆಕ್ಸ್ಟ್ ಕ್ವಶನ್ ನೋಡ್ರಿ ಏನು ಕೊಟ್ಟಿದ್ದಾನೆ ರೀ. 720ರ ಅಂಶಗಳ ಸಂಖ್ಯೆ ಎಷ್ಟು ಹೋಗ್ತದೆ ನಾನು. ಓಕೆ, 720ರ ಎಷ್ಟು ಸಂಖ್ಯೆಗಳು ಭಾಗಾಕಾರ ಆಗ್ತದೆ ಅಂತ ಕೇಳ್ತಾನೆ. Okay, what is the number of factor of 720? Okay ಸ್ನೇಹಿತರೆ, ಇದನ್ನು ಯಾವ ರೀತಿ ಮಾಡ್ಬೇಕಂತಂದ್ರೆ 720 ಅದ ನೋಡ್ರಿ, 720ನ್ನು ಎಷ್ಟು ಸಂಖ್ಯೆಯಲ್ಲೇ ಭಾಗ ಹೋಗ್ತದೆ ಅಂತ ಕೇಳಿದಾನೆ. ಓಕೆ, ಅಂದ್ರೆ ಒಂದರಲ್ಲೇ ಭಾಗ ಹೋಗುತ್ತೆ, ಎರಡರಲ್ಲೇ ಭಾಗ ಹೋಗುತ್ತಾ, ಮೂರಲ್ಲೇ ಭಾಗ ಹೋಗುತ್ತಾ, ಹಿಂಗೆ ಇದೇ ಥರ ಮಾಡ್ಕೋತದ್ರ ಎಷ್ಟು ಸಂಖ್ಯೆಯಲ್ಲೇ ಭಾಗ ಹೋಗುತ್ತಾ, ಭಾಗ ಎಷ್ಟು ಸಂಖ್ಯೆಯಲ್ಲೇ ಭಾಗ ಹೋಗ್ತಾ ಅಂತ ಕೇಳ್ತಾನೆ. ಓಕೆ, ಇದನ್ನು ಸಿಂಪಲಾಗಿ ಮಾಡ್ಬೇಕಂತಂದರೆ N is equal to AP into BQ into CR. Okay, ಈ ರೀತಿ ತೊಗೊಂಡಾಗ ಇಲ್ಲಿ ನೋಡಿ ಸ್ನೇಹಿತರೆ, 720ರ ಲಸ ತೆಗಿಬೇಕು ಫಸ್ಟ್. 720ರ ಲಸ ತೆಗೆದು ಎಷ್ಟಾಗತ್ತೆ ನೋಡ್ರಿ, 2 360ಲೆ 2 18ಲೆ ಸ್ನೇಹಿತರೆ. ನೆಕ್ಸ್ಟ್ 2 9ಲೆ 18, ನೆಕ್ಸ್ಟ್ 2 45ಲೆ 90, ನೆಕ್ಸ್ಟ್ 3 15ಲೆ 45 ರೀ, ನೆಕ್ಸ್ಟ್ 3 5ಲೆ 15, ನೆಕ್ಸ್ಟ್ 5 1ಲೆ 5. ಓಕೆ, ಎಷ್ಟು ಬಂದ ನೋಡ್ರಿ ಇಲ್ಲಿ, 2 ಎಷ್ಟು ಬಂದವ್ರಿ, 2 1 2 3 4 ಬಂದವ. ಓಕೆ, 2 4 ಬಂದವ್ರಿ. ನೆಕ್ಸ್ಟ್ 3 ಎಷ್ಟು ಬಂದಿದ್ದಾವ್ರಿ, 3 2 ಬಂದಿದ್ದಾವೆ. ನೆಕ್ಸ್ಟ್ ಇಂಟು 5 ಒಂದು ಸಲ ಬಂದಿದೆ. ಓಕೆ, ಇದು ಪಿ, ಇಲ್ಲಿ ನೋಡ್ರಿ A B C A B C. Okay, ಇದ್ರ ಮೇಲ್ಗಡೆ ಇದ್ದಿದ್ದು ಇದು 4 ಇದ್ದಿದ್ದು ಪಿ, 2 ಇದ್ದಿದ್ದು ಕ್ಯೂ, 1 ಇದ್ದಿದ್ದು ಆರ್. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಇದನ್ನ ಏನು ತೊಗೋಬೇಕಂತಂದ್ರೆ ನಂತರ ಏನು ತೊಗೋಬೇಕಂತಂದರೆ P plus 1 Q plus 1 R plus 1 ತೊಗೋಬೇಕು ನಾವು. ಓಕೆ, ಅಪವರ್ತನ ಸಂಖ್ಯೆ ಎಷ್ಟು ಅದಾವೆ ಟೋಟಲ್ 720ಕ್ಕೆ ಎಷ್ಟು ಬಂದವು ರೀ ಅವು? 720ಕ್ಕೆ 2 raised 4 into 3 raised 2 into 5 raised 1. Okay, ಇಲ್ಲಿ ನೋಡ್ರಿ, ಇಲ್ಲಿ ಪಿ ಅಂದ್ರೆ 4, ಕ್ಯೂ ಅಂದ್ರೆ 2, ಆರ್ ಅಂದ್ರೆ 1 ಬಂದಿದೆ ಸ್ನೇಹಿತರೆ ನಮ್ಗೆ. ಓಕೆ, ಇಲ್ಲಿ ನೋಡ್ರಿ, ಈಗ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇದರಲ್ಲಿ ಹಾಕೋಣ ನಾವಂತ ಈಗ. ಓಕೆ, ಪಿ ಜಾಗದಾಗ ಎಷ್ಟು ಕೊಟ್ಟನ್ರಿ, 4 ಕೊಟ್ಟಿದ್ದಾನೆ, 4 ಹಾಕೋಣ, 1 ಪ್ಲಸ್. ನೆಕ್ಸ್ಟ್ ಕ್ಯೂ ಜಾಗದಾಗ ಎಷ್ಟು ಅದ ರೀ, 2 ಬಂದಿದೆ ರೀ, ಪ್ಲಸ್ 1 ಹಾಕೋಣ. ನೆಕ್ಸ್ಟ್ ಆರ್ ಜಾಗದಾಗ ಎಷ್ಟು ಬಂದಿದೆ ರೀ, ಆರ್ ಜಾಗದಾಗ 1 ಅದ ರೀ, 1 ಪ್ಲಸ್ 1 ಇಡೋಣ. ನೆಕ್ಸ್ಟ್ 4 ಪ್ಲಸ್ 1 5 ಆಗುತ್ತೆ ರೀ, ಇಂಟು 2 ಪ್ಲಸ್ 1 3 ಆಗುತ್ತೆ ರೀ. ನೆಕ್ಸ್ಟ್ ಇಂಟು 1 1 2 ಆಗುತ್ತೆ. ಓಕೆ, ನೆಕ್ಸ್ಟ್ ನೋಡ್ರಿ, 5 ಮೂರಲೆ 15, 15 ಎರಡಲೆ 30, ಎಷ್ಟು ಬರ್ತದೆ ಆನ್ಸರ? ಟೋಟಲ್ 30 ಸಂಖ್ಯೆಗಳಿಂದ ಭಾಗ ಹೋಗ್ತದೆ 720 ಅನ್ನೋದು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಆನ್ಸರ್, ಆಪ್ಷನ್ 2 ಕರೆಕ್ಟ್ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ. ಅದಕ್ಕೆ ಆಪ್ಷನ್ 2 ಕರೆಕ್ಟ್ ಆನ್ಸರ್. ಹೆಂಗೆ ಅಂತಂದರೆ 1 2 3 4ರಲ್ಲೇನೋ ಭಾಗ ಹೋಗುತ್ತೆ ರೀ ಇದು. 724ರಲ್ಲೇ ಭಾಗ ಹೋಗುತ್ತೆ. ನೆಕ್ಸ್ಟ್ 5ರಲ್ಲೇನೋ ಭಾಗ ಹೋಗುತ್ತೆ ರೀ, 6ರಲ್ಲೇನೋ ಭಾಗ ಹೋಗುತ್ತೆ ರೀ ಸ್ನೇಹಿತರೆ. ನೆಕ್ಸ್ಟ್ 8ರಲ್ಲೇ ಭಾಗ ಹೋಗುತ್ತೆ ರೀ, 9ರಲ್ಲೇ ಭಾಗ ಹೋಗುತ್ತೆ ರೀ, 10ರಲ್ಲೇ ಭಾಗ ಹೋಗುತ್ತೆ ರೀ, 12ರಲ್ಲೇ ಭಾಗ ಹೋಗುತ್ತಾ ಸ್ನೇಹಿತರೆ. ಓಕೆ, ಹಿಂಗೆ ಕಂಟಿನ್ಯೂ ಆಗಿ ಟೋಟಲ್ ಎಷ್ಟು ಸಂಖ್ಯೆಗಳಿಂದ ಭಾಗ ಹೋಗ್ತಾವ ಅಂತಂದ್ರೆ 1 2 3 4 5 6 7 8 9 10 ಇದೇ ರೀತಿ ಮುಂದೆ ಕಂಟಿನ್ಯೂ ಆಗಿ ಟೋಟಲ್ 30 ಸಂಖ್ಯೆಗಳಿಂದ ಭಾಗ ಹೋಗ್ತಾವೆ ಸ್ನೇಹಿತರೆ. ಓಕೆ, ಟೋಟಲ್ 720 ಅನ್ನೋದು 720 ಎಷ್ಟು ಸಂಖ್ಯೆಯಿಂದ ಭಾಗ ಹೋಗ್ತಾವ ಅಂತಂದರೆ 30 ಸಂಖ್ಯೆಗಳಿಂದ ಭಾಗ ಹೋಗ್ತಾವೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ 30 ಆಗುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ, ಈಗ ಐದನೇ ಕ್ವಶನ್ ರೀ ಈಗ. ಓಕೆ, ಅಲ್ಲಿ ನೋಡ್ರಿ ನೆಕ್ಸ್ಟ್ ಕ್ವಶನ್ ಕೊಟ್ಟಿದ್ದಾರೆ ನೋಡ್ರಿ ಸ್ನೇಹಿತರೆ ಇಲ್ಲಿ. ಈ ಕೆಳಗಿನವುಗಳಲ್ಲಿ ಯಾವುದು 2640ರ ಅಪವರ್ತನ ಅವಲ್ಲ ಅಂತಂದ್ರೆ ಸ್ನೇಹಿತರೆ. ಓಕೆ, ಯಾವ ಸಂಖ್ಯೆ ಅಪವರ್ತನವಲ್ಲ ಅಂತಂದ. ಓಕೆ, ಅಂದ್ರೆ ಹೆಂಗಂತಂದರೆ 2640ರ ಅಪವರ್ತನ ತೆಗಿಬೇಕು ನಾವು ಫಸ್ಟ್. ಓಕೆ, 2600 ಅಪವರ್ತನ ಯಾವ ಬರ್ತಾವ ಅಂತ ನೋಡೋಣ ಈಗ. ಓಕೆ, ಇಲ್ಲಿ ನೋಡ್ರಿ, 2 1 2, 2 3 6, 2 2 4. ಓಕೆ, ನೆಕ್ಸ್ಟ್ 2ರಲ್ಲೇ ರೀ 2 6 12, 2 6 12, 3 1 0. ಓಕೆ, ನೆಕ್ಸ್ಟ್ ಮತ್ತೆ 2ರಲ್ಲೇ ಭಾಗ ಹೋಗುತ್ತೆ ರೀ, 2 3 6, 2 3 6, 3 1 0. ಓಕೆ, ನೆಕ್ಸ್ಟ್ ಮತ್ತೆ 2ರಲ್ಲೇ ಭಾಗ ಹೋಗುತ್ತೆ ರೀ, 2 1 2 6 12, 2 5 10. ಓಕೆ, ನೆಕ್ಸ್ಟ್ ಮತ್ತೆ ಎಷ್ಟರಲ್ಲೇ ಭಾಗ ಹೋಗುತ್ತೆ ರೀ ಇದು 3ರಲ್ಲೇ ಭಾಗ ಹೋಗುತ್ತೆ ನೋಡಿರಿ, 3 5 15, 3 5 15. ಮತ್ತು ನೆಕ್ಸ್ಟ್ ರೀ 5ರಲ್ಲೇ ಭಾಗ ಹೋಗುತ್ತೆ ರೀ, 5 11 55. ನೆಕ್ಸ್ಟ್ 11 1 11. ಓಕೆ, ಇವಾಗ ನೋಡಿರಿ ಸ್ನೇಹಿತರೆ, ಇಷ್ಟು ಅಪವರ್ತನಗಳು ಬಂದವು ನಮಗೆ. ಓಕೆ, ಇದರಲ್ಲಿ ಯಾವ ಸಂಖ್ಯೆ ಇಲ್ಲ ಅಂತಂದ್ರೆ ಅಪವರ್ತನವಲ್ಲ ಅಂತಂದ್ರೆ. ಓಕೆ, ಅಪವರ್ತನ ಯಾವುದಿಲ್ಲ ಅಂತ ಕೇಳಿದನ್ರಿ. 55 ಕೊಟ್ಟಿದ್ದಾನೆ ರೀ, ಇಲ್ಲ 55 ಬಂದಿದೆ ರೀ, ಇಲ್ಲಿ 55 ಬಂದಿದೆ ರೀ ಇಲ್ಲಿ. ನೆಕ್ಸ್ಟ್ 1320 ಕೊಟ್ಟಿದ್ದಾನೆ ರೀ ಇಲ್ಲಿ, 1320 ಬಂದಿದೆ ರೀ ಇಲ್ಲಿ. ನೆಕ್ಸ್ಟ್ 330 ಒಂದು ಬಂದಿದ್ದಾರೆ ಇಲ್ಲಿ, 330 ಕೊಟ್ಟಿದ್ದಾನೆ ರೀ, ಇಲ್ಲಿ 330 ಬಂದಿದೆ ರೀ ಇಲ್ಲಿ. ನೆಕ್ಸ್ಟ್ 1420 ಕೊಟ್ಟಿದ್ದಾನೆ ರೀ, 1420 ಬಂದಿಲ್ಲ ಸ್ನೇಹಿತರೆ ಇಲ್ಲಿ. ಓಕೆ, ಯಾವುದು ಅಲ್ಲ ಅಂತ ಹೇಳಿದಾನೆ ರೀ, 1420 ಅಪವರ್ತನ ಅಲ್ಲ ಸ್ನೇಹಿತರೆ. ಓಕೆ, ನಾವು ಸರಿಯಾದ ಆನ್ಸರ್ ಯಾವುದಂದ್ರೆ 1420 ಆಗಿರುತ್ತೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು? 1420. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ ಆರನೇ ಕ್ವಶನ್ ನೋಡೋಣ ಈಗ. ಇಲ್ಲಿ ನೋಡ್ರಿ ಆರನೇ ಕ್ವಶನ್ ನೋಡ್ರಿ, 100ರ ಎಲ್ಲ ಗುಣಕಗಳ ಮೊತ್ತ ಎಷ್ಟು ಅಂತ ಕೇಳ್ತಾನೆ ಸ್ನೇಹಿತರೆ. ಓಕೆ, 100 ಸಂಖ್ಯೆ ಯಾವ್ಯಾವ ಸಂಖ್ಯೆಯಿಂದ ಭಾಗ ಹೋಗ್ತಾ ನೋಡ್ರಿ, 100 ಯಾವ ಸಂಖ್ಯೆಯಲ್ಲಿ ಭಾಗ ಹೋಗ್ತಾ ನೋಡ್ರಿ, ಅದರಿಂದ ಎಲ್ಲ ಗುಣಕಗಳ ಮೊತ್ತ ಎಷ್ಟು ಅಂತ ಕೇಳಿದಾನೆ ರೀ. Okay, the sum of all factors of 100 is ಅಂತ ಕೇಳ್ತಾನೆ. ಓಕೆ, ಇಲ್ಲಿ ನೋಡ್ರಿ 100 ಯಾವ ಸಂಖ್ಯೆಲ್ಲ ಭಾಗ ಹೋಗುತ್ತೆ ರೀ? 100 ಒಂದು ಸಂಖ್ಯೆಯಿಂದ ಭಾಗ ಹೋಗ್ತಾ ಸ್ನೇಹಿತರೆ. ನೆಕ್ಸ್ಟ್ ಎರಡರಲ್ಲೇ ಭಾಗ ಹೋಗುತ್ತೆ ರೀ, ನಾಲ್ಕರಲ್ಲೇ ಹೋಗುತ್ತಾ ಸ್ನೇಹಿತರೆ. ನೆಕ್ಸ್ಟ್ 4 25ಲೇ ಹೋಗುತ್ತೆ ರೀ. ನೆಕ್ಸ್ಟ್ ಐದರಲ್ಲೇ ಭಾಗ ಹೋಗುತ್ತಾ ಸ್ನೇಹಿತರೆ. ನೆಕ್ಸ್ಟ್ ಎಷ್ಟರಲ್ಲೇ ರೀ? ನೆಕ್ಸ್ಟ್ 10ರಲ್ಲೇ ಹೋಗುತ್ತೆ ರೀ ಇದು. ನೆಕ್ಸ್ಟ್ 10ರಲ್ಲೇ ಭಾಗ ಹೋಗುತ್ತಂದ್ರೆ 10 ಹತ್ತಲೇ 100 ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ಎಷ್ಟರಲ್ಲೇ ರೀ? 20ರಲ್ಲೇ ಭಾಗ ಹೋಗುತ್ತಾ ಸ್ನೇಹಿತರೆ. ನೆಕ್ಸ್ಟ್ 20 ಅಂದ್ರೆ ನೆಕ್ಸ್ಟ್ 25ಲೇ ಭಾಗ ಹೋಗುತ್ತೆ ರೀ.
ನೆಕ್ಸ್ಟ್ 50ರಲ್ಲೇ ಭಾಗ ಹೋಗುತ್ತೆ ರೀ ಇದು. ನೆಕ್ಸ್ಟ್ 100ರಲ್ಲೇ ಹೋಗುತ್ತೆ. ಓಕೆ, ಇಷ್ಟು ಸಂಖ್ಯೆಲ ಭಾಗ ಹೋಗ್ತದೆ ರೀ 100 ಅಂಕಿ. ಓಕೆ, 1, 2, 4, 5, 10, 20, 25, 50 ಮತ್ತು 100 ಸಂಖ್ಯೆಯಿಂದ ಭಾಗ ಹೋಗ್ತದೆ ರೀ. ಓಕೆ, ಅವೇನು ಕೇಳ್ತಾನೆ ರೀ? ಮೊತ್ತ ಕೇಳ್ತಾನೆ ರೀ. ಓಕೆ, ಸಮ್ ಅಂತ ಕೇಳ್ತಾನೆ ರೀ. ಓಕೆ, ಇವೆಲ್ಲ ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕೇಳ್ತಾನೆ ರೀ. ಓಕೆ, ಇಲ್ಲಿ ನೋಡಿರಿ, 1 + 2 + 4 + 5 + 10 + 20 + 25 + 50 + 100 ಮಾಡಿದಾಗ ಎಷ್ಟಾಗುತ್ತೆ ನೋಡ್ರಿ ಇಲ್ಲಿ. 100 + 50 150 ಆಯ್ತು ರೀ. 150 + 25 175 ಆಗುತ್ತೆ. ಓಕೆ, ನೆಕ್ಸ್ಟ್ ನೋಡ್ರಿ, 20 + 10 30 ಐತ್ರಿ. 30 + 5 35 ಆಗುತ್ತೆ. ಓಕೆ, 35 ಐತ್ರಿ ಇದು. ನೆಕ್ಸ್ಟ್ 4 2 6 6 1 7 ಐತ್ರಿ ಈಗ. ಓಕೆ, ಇವಷ್ಟು ಕೊಡ್ಸೋಣ ಈಗ. 5 5 10 + 7 17 ಆಗುತ್ತೆ ರೀ. 7 3 10 1 11 ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ 1 1 2, ಟೋಟಲ್ ಎಷ್ಟಾಯ್ತು ರೀ ಇದು? 217 ಆಗುತ್ತೆ ಸ್ನೇಹಿತರೆ ಅದು ಆನ್ಸರ್. ಓಕೆ, ಇವಷ್ಟು ಕೂಡಿಸಿದಾಗ ಎಷ್ಟಾಯ್ತು ರೀ? 217. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಆನ್ಸರ್, ಆಪ್ಷನ್ 3 ಕರೆಕ್ಟ್ ಆನ್ಸರ್ ಸ್ನೇಹಿತರೆ, 217 ಆಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 217. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೋಡಿ ಸ್ನೇಹಿತರೆ ಏನು ಕೊಟ್ಟಿದ್ದಾನೆ ರೀ ಇಲ್ಲಿ. ಏಳನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. 2 ಸ್ಕ್ವೇರ್ ಮತ್ತು 9 ಸ್ಕ್ವೇರ್ ನಡುವೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳಿವೆ ಅಂತ ಕೇಳಿದಾನೆ. Okay, how many prime numbers are there between 2 square and 9 square ಅಂತ ಕೇಳಿದಾನೆ ರೀ. ಓಕೆ, 2ರ ಸ್ಕ್ವೇರ್ ಎಷ್ಟು ರೀ? 4 ಆಗುತ್ತೆ ರೀ. ನೆಕ್ಸ್ಟ್ 9ರ ಸ್ಕ್ವೇರ್ ಎಷ್ಟು ರೀ? 81 ಆಗುತ್ತೆ ರೀ. ಓಕೆ, 4 ಮತ್ತು 81ರ ನಡುವೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳದಾವ ಅಂತ ಕೇಳ್ತಾನೆ ರೀ. ಓಕೆ, ಇಲ್ಲ ನೋಡ್ರಿ, ಅವಿಭಾಜ್ಯ ಸಂಖ್ಯೆ ಅದ ನೋಡ್ರಿ ಇಲ್ಲಿ 2, ಇಲ್ಲಿ ನೀಲಿ ಇದು ಬರ್ತಾರೆ ನೋಡ್ರಿ ಇಲ್ಲಿ, ಇದು ಅವಿಭಾಜ್ಯ ಸಂಖ್ಯೆ 2, 2 ಅವಿಭಾಜ್ಯ ಸಂಖ್ಯೆ 3, 5, 7, 11, 13, 17, 19, 23, 29. ನೆಕ್ಸ್ಟ್ 31, 37, 41, 43, 47. ನೆಕ್ಸ್ಟ್ 53, 59, 61, 67, 71, 73, 79, 83, 89, 97. ಓಕೆ, ಇವು ಒಂದರಿಂದ 100ರವರೆಗಿನ ಅವಿಭಾಜ್ಯ ಸಂಖ್ಯೆಗಳು ಸ್ನೇಹಿತರೆ. ಓಕೆ, ಒಂದರಿಂದ 100ರವರೆಗಿನ ಅವಿಭಾಜ್ಯ ಸಂಖ್ಯೆಗಳು, ಹೌದಾ? ಪ್ರೈಮ್ ನಂಬರ್ಸ್ ಇವು. ಓಕೆ, ಅವಿಭಾಜ್ಯ ಸಂಖ್ಯೆಗಳು. ಓಕೆ, ಅವ ಕೇಳಿದ ಏನು ಕೇಳಿದಾನ್ರಲ್ಲಿ? 4 ಮತ್ತು 81ರ ನಡುವೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳು ಬರ್ತಾವ ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಕೊಟ್ಟಿದೆ ನೋಡ್ರಿ, ಇಲ್ಲಿ 1ರಿಂದ ಇಲ್ಲಿ ನೋಡ್ರಿ ಎಷ್ಟು ಬಂದಾರು, ಇಲ್ಲಿ 4 ಇರುತ್ತೆ, 4ರಿಂದ ಸ್ಟಾರ್ಟ್. ಓಕೆ, 4ರಿಂದ 81ರ ಒಳಗಡೆ ಎಷ್ಟು ಬರ್ತಾವ ಅಂತ ಕೇಳಿದ್ದಾನೆ. ಓಕೆ, ಇಲ್ಲಿ 80, 81 ಬರ್ತದೆ ಇಲ್ಲಿ. ಓಕೆ, ಎಷ್ಟು ಬಂದ ನೋಡ್ರಿ ಇಲ್ಲಿ 1, ಇಲ್ಲಿ ನೋಡ್ರಿ 1 2 3 4 5 6 7 8 9 10 11 12 13 14 15 16 17 18 19 20. ಓಕೆ, ಎಷ್ಟು ಇದಾವ್ರಿ? 4ರಿಂದ 81ರವರೆಗೆ ಅವಿಭಾಜ್ಯ ಸಂಖ್ಯೆ ಎಷ್ಟು ಅದಾವ್ರಿ? 20 ಬರ್ತಾವೆ ಸ್ನೇಹಿತರೆ. ಓಕೆ, 20 ಅವಿಭಾಜ್ಯ ಸಂಖ್ಯೆ ಬರ್ತಾವೆ ಸ್ನೇಹಿತರೆ. ಓಕೆ, ಇಲ್ಲದ ನೋಡಿರಿ ಟೋಟಲ್ 4ರಿಂದ 81ರವರೆಗೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳದಾವ ಅಂದರೆ 81 ಅವಿಭಾಜ್ಯ ಸಂಖ್ಯೆಗಳು ಬರ್ತಾವೆ ಸ್ನೇಹಿತರೆ. ಓಕೆ ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಆಪ್ಷನ್ಸ್ನಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಆಪ್ಷನ್ 1 ಸರಿಯಾದ ಆನ್ಸರ್ ಸ್ನೇಹಿತರೆ. ಸರಿಯಾದ ಆನ್ಸರ್ ಎಷ್ಟು? ಒಂದನೇದಾಗತ್ತೆ ರೀ ಇದು. ಓಕೆ ಸ್ನೇಹಿತರೆ, ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಇದನ್ನು ಬೇಕಾ ಇದರ PDF file ಬೇಕಂದರೆ ನಾನು Success Tube ಅಂತ ನಾನು Telegram ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ, ನೀವು ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ಇದ್ರ PDF file ನಾನು Success Tube ಅಂತ ನಾನು Telegram channel ಇದೆ ನೋಡಿರಿ, Success Tube ಅಂತ ಇದೆ. ಅಲ್ಲಿ Telegram ಚಾನಲ್ನಲ್ಲಿ ಇದರ PDF ಫೈಲ್ನ ಹಾಕಿರ್ತೇನೆ ರೀ, ಅಲ್ಲಿ ನೀವು ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಓಕೆ ಓಕೆ ನೋಡಿರಿ, 8ನೇ ಕ್ವಶನ್ ಏನು ಕೇಳಿದ್ದಾರೆ ನೋಡ್ರಿ ಇಲ್ಲಿ, ದೊಡ್ಡ ಮತ್ತು ಚಿಕ್ಕ ಎರಡು ಅಂಕಿಯ ಅವಿಭಾಜ್ಯ ಸಂಖ್ಯೆಯ ನಡುವಿನ ವ್ಯತ್ಯಾಸವನ್ನು ಲೆಕ್ಕಾಚಾರ ಮಾಡಿ ಅಂತ ಹೇಳಿದ್ದಾನೆ. ಓಕೆ, ದೊಡ್ಡ ಮತ್ತು ಚಿಕ್ಕ ಸಂಖ್ಯೆ ಎರಡು ಅಂಕಿಯ ಅವಿಭಾಜ್ಯ ಸಂಖ್ಯೆ, ಎರಡು ಅಂಕಿಯ ದೊಡ್ಡ ಸಂಖ್ಯೆ ಚಿಕ್ಕ ಸಂಖ್ಯೆ ಗೊತ್ತಾಗಬೇಕು ಫಸ್ಟ್ ನಮ್ಗೆ. ಓಕೆ, ಎರಡು ಅಂಕಿಯ ದೊಡ್ಡ ಸಂಖ್ಯೆ ಎಷ್ಟು, ಎರಡು ಅಂಕಿಯ ಚಿಕ್ಕ ಸಂಖ್ಯೆ ಎಷ್ಟು? ಎರಡು ಅಂಕಿಯ ಚಿಕ್ಕ ಸಂಖ್ಯೆ, ಎರಡು ಅಂಕಿಯ ಚಿಕ್ಕ ಸಂಖ್ಯೆ, ಎರಡು ಅಂಕಿ ಚಿಕ್ಕ ಸಂಖ್ಯೆ ಎಷ್ಟು? ಎರಡು ಅಂಕಿ ಚಿಕ್ಕ ಸಂಖ್ಯೆ 10 ಆಗುತ್ತೆ. ಓಕೆ, ಒಂದು ಅಂಕಿಯ ಚಿಕ್ಕ ಸಂಖ್ಯೆ ಒಂದಾಗುತ್ತೆ, ಒಂದು ಅಂಕಿಯ ದೊಡ್ಡ ಸಂಖ್ಯೆ 9 ಆಗುತ್ತೆ. ಓಕೆ, ಎರಡು ಅಂಕಿಯ ಚಿಕ್ಕ ಸಂಖ್ಯೆ 10, ಎರಡು ಅಂಕಿಯ ದೊಡ್ಡ ಸಂಖ್ಯೆ, ಎರಡು ಅಂಕಿಯ ದೊಡ್ಡ ಸಂಖ್ಯೆ ಎಷ್ಟಾಗುತ್ತೆ? 99 ಆಗುತ್ತೆ. ಓಕೆ, 99, ಎರಡು ಅಂಕಿಯ ದೊಡ್ಡ ಸಂಖ್ಯೆ 99. ಮೂರು ಅಂಕಿ ಇನ್ನು ಇದಕ್ಕೆ ಬರೀ 99ಕ್ಕೆ ಒಂದು ಸಂಖ್ಯೆ ಮಾತ್ರ ಕೂಡಿಸ್ರೆ ಇದು 100 ಆಗುತ್ತೆ. ಓಕೆ, ಬರೀ ಜಸ್ಟ್ ಒಂದು ಕೂಡಿಸ್ರೆ 100 ಆಗುತ್ತೆ. ಇದು ಮೂರು ಅಂಕಿ ಅತಿ ಚಿಕ್ಕ ಸಂಖ್ಯೆ ಆಗುತ್ತೆ. ಓಕೆ, ನಮ್ಮ ಎರಡು ಅಂಕಿ ಅತಿ ದೊಡ್ಡ ಸಂಖ್ಯೆ ಯಾವ್ದ್ರ ಈಗ 99 ಆಗಿರುತ್ತೆ ಸರ್. ಓಕೆ, ಅವೇನು ಕೇಳಿದೆ ನೋಡ್ರಿ, ದೊಡ್ಡ ಮತ್ತು ಚಿಕ್ಕ ಎರಡು ಅಂಕಿಯ ಅವಿಭಾಜ್ಯ ಸಂಖ್ಯೆಯ ನಡುವಿನ ವ್ಯತ್ಯಾಸ ಅಂತ ಕೇಳ್ತಾನೆ. ಓಕೆ, ಇವೆರಡರ ನಡುವೆ ವ್ಯತ್ಯಾಸ ಕೇಳ್ತಾನೆ. ಓಕೆ, ಎರಡು ಅಂಕಿಯ ಅವಿಭಾಜ್ಯ ಸಂಖ್ಯೆ ಯಾವ್ದಾದ್ರೆ ಎರಡು ಅಂಕಿಯ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಅಂದ್ರೆ 10 ಬಾಜ್ಯ ಸಂಖ್ಯೆ ಆಗುತ್ತೆ ರೀ. 2 5 10 ಬಾ ಹೋಗುತ್ತಾ ಸ್ನೇಹಿತರೆ. ನೆಕ್ಸ್ಟ್ 11 ರೀ, 11 ಅವಿಭಾಜ್ಯ ಸಂಖ್ಯೆ ಆಗುತ್ತೆ ರೀ. ಎರಡು ಅಂಕಿಯ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಎಷ್ಟು ಅಂದ್ರೆ 11 ಆಗುತ್ತೆ ರೀ. ಓಕೆ, 11 ಐತ್ರಿ. ನೆಕ್ಸ್ಟ್ ದೊಡ್ಡ ಸಂಖ್ಯೆ ಯಾವುದಂತಂದ್ರೆ 99 ಭಾಗ ಹೋಗುತ್ತೆ ರೀ ಇದು. 11 9 99. ನೆಕ್ಸ್ಟ್ ಅದ್ರ ಹಿಂದೆ 98 ರೀ, ಎರಡರಲ್ಲೇ ಭಾಗ ಹೋಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ 97. ಓಕೆ, 97 ಅನ್ನೋದು ಅವಿಭಾಜ್ಯ ಸಂಖ್ಯೆ ರೀ. ಓಕೆ, ಇದು ಯಾವ ಸಂಖ್ಯೆನೂ ಭಾಗ ಹೋಗಲ್ಲ ಸ್ನೇಹಿತರೆ. ಎರಡು ಅಂಕಿ ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ ಯಾವುದಂದ್ರೆ 97. ಓಕೆ, 97 ಮೈನಸ್ 11 ಮಾಡಿದಾಗ ಎಷ್ಟಾಯ್ತು? 7ರಲ್ಲಿ 1 ಹೋದ್ರೆ 6, 9ರಲ್ಲಿ 1 ಹೋದ್ರೆ 8, ಎಷ್ಟಾಯ್ತು ರೀ? 86 ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಎಷ್ಟು ರೀ? 86 ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ವ್ಯತ್ಯಾಸ ಕೇಳಿದಾನೆ ರೀ. ಓಕೆ, ವ್ಯತ್ಯಾಸವನ್ನು ಲೆಕ್ಕ ಮಾಡಂತ ಹೇಳಿದಾನೆ ರೀ. ಸರಿಯಾದ ಆನ್ಸರ್ ಎಷ್ಟಂದ್ರೆ 86. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ರೀ. ಈಗ 9ನೇ ಕ್ವಶನ್. ಓಕೆ ನೋಡ್ರಿ, 9ನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಪರಿಪೂರ್ಣ ವರ್ಗವಾಗಿರುವ ಚಿಕ್ಕ 4 ಅಂಕಿಯ ಸಂಖ್ಯೆಯನ್ನು ಹುಡುಕಿ ಅಂತಂದ. ಓಕೆ, 4 ಅಂಕಿಯ ಚಿಕ್ಕ ಸಂಖ್ಯೆ ಯಾವ್ದ್ರಿ ಹಾಗಿದ್ರೆ? 4 ಅಂಕಿಯ ಚಿಕ್ಕ ಸಂಖ್ಯೆ, 4 ಅಂಕಿಯ ಚಿಕ್ಕ ಸಂಖ್ಯೆ, 4 ಅಂಕಿ ಚಿಕ್ಕ ಸಂಖ್ಯೆ ಎಷ್ಟಾಗತ್ತೆ ರೀ? 1000 ಆಗುತ್ತೆ. ಓಕೆ, 4 ಅಂಕಿ ಚಿಕ್ಕ ಸಂಖ್ಯೆ 1000 ಅದ್ರ 4 ಅಂಕಿ ದೊಡ್ಡ ಸಂಖ್ಯೆ ಎಷ್ಟು ರೀ? 4 ಅಂಕಿಯ ದೊಡ್ಡ ಸಂಖ್ಯೆ, 4 ಅಂಕಿಯ ದೊಡ್ಡ ಸಂಖ್ಯೆ ಎಷ್ಟು? 9999 ಆಗುತ್ತೆ. ಓಕೆ, 4 ಅಂಕಿಯ ದೊಡ್ಡ ಸಂಖ್ಯೆ ಆಗುತ್ತೆ. ಓಕೆ, ಅವ ಕೇಳಿದ ಏನು ಕೇಳಿದ್ರಿ? 4 ಅಂಕಿಯ ಚಿಕ್ಕ ಸಂಖ್ಯೆ ಇರಬೇಕು, ಅದು ವರ್ಗ ಆಗಿರಬೇಕು ಅಂತಂದ. ಓಕೆ, ಅದು ಚಿಕ್ಕ ಸಂಖ್ಯೆ ಆಗಿರ್ಬೇಕು. ಓಕೆ, ಇಲ್ಲಿ ನೋಡ್ರಿ, ಎಲ್ಲರೂ 1000 ಮೇಲ್ಗಡೆ ಅದಾವ್ರಿ. ಇದು ಇಲ್ಲಿ ನೋಡ್ರಿ, 1000 ಅನ್ನೋದು ಅತಿ ಚಿಕ್ಕ ಸಂಖ್ಯೆ, ಆದರೆ ಇದು ವರ್ಗ ಆಗಲ್ಲ ರೀ, ಇದಕ್ಕೆ ವರ್ಗಮೂಲ ಆಗಲ್ಲ ವರ್ಗಮೂಲ ಆಗಲ್ಲ ಇದು. ಓಕೆ, 1024 ಆಗುತ್ತೆ ರೀ. ಇದು ನೋಡ್ರಿ, ಇದು 1024 ರೀ. 1000 ನಂತರ ಯಾವ್ದು ಬರುತ್ತೆ? 1024. ಇಲ್ಲಿ ನೋಡ್ರಿ, 1081, 1064 ಆಪ್ಷನ್ಸ್ ನಾವು ಲೆಕ್ಕ ಮಾಡ್ಬೋದು. ಓಕೆ, ನೆಕ್ಸ್ಟ್ ಇದು 1000 ಆಗಲ್ಲ ಅಂತಂದ್ರೆ ನೆಕ್ಸ್ಟ್ ನೋಡ್ರಿ, ಈಗ 1024, 1024 ಎಷ್ಟರಲ್ಲೇ ಮಗ್ಲಿ ಬಾ ಹೋಗುತ್ತೆ ರೀ ಇದು? ಎಷ್ಟರಲ್ಲೇ ವರ್ಗ ಅಂತಂದರೆ ಇದು ನೋಡ್ರಿ, 30ರ ವರ್ಗ ಎಷ್ಟು ರೀ? 900. ಓಕೆ, 31ರ ವರ್ಗ ಎಷ್ಟು ರೀ? 961 ಆಗುತ್ತೆ. ನೆಕ್ಸ್ಟ್ 32ರದ್ದು ಎಷ್ಟು ರೀ? 1024 ಆಗುತ್ತೆ. ಓಕೆ, 32ರ ವರ್ಗ ಎಷ್ಟು ರೀ? 1024 ಆಗುತ್ತೆ. ಓಕೆ, ಇಲ್ಲಿ ಕೊಟ್ಟಿದ್ದೇನೆ ರೀ 1024 ಅಂತೇಳಿ. 1084, 1081 ಯಾವ ಮಗಿಲ ಬಾ ಹೋಗಲ್ಲ ಸ್ನೇಹಿತರೆ, ಇದು ಅಂದರೆ ವರ್ಗ ಆಗಲ್ಲ. ಓಕೆ, ಅವಕ್ಕೆ ವರ್ಗವಾಗಿರುವ ಚಿಕ್ಕ 4 ಅಂಕಿಯ ಸಂಖ್ಯೆ ಯಾವುದು ಅಂತ ಕೇಳಿದ್ದಾನೆ. ಓಕೆ, ನೆಕ್ಸ್ಟ್ 1064 ಆಗಲ್ಲ ರೀ. ನೆಕ್ಸ್ಟ್ 33 ವರ್ಗಮೂಲ ಎಷ್ಟಾಗುತ್ತೆ ರೀ? ಹಾಗಿದ್ರೆ 33 ಮೂರಲೇ 99, 33 ಮೂರಲೇ 99 ಎಷ್ಟಾಗುತ್ತೆ ರೀ ಇದು? 1089 ಆಗುತ್ತೆ, 1089 ಆಗುತ್ತೆ. ಓಕೆ, ಅವ ಕೊಟ್ಟಿದ್ದು 1081 ಕೊಟ್ಟಿದ್ದಾನೆ ರೀ. ಇಲ್ಲಿ 1089 ಬಂದಿದೆ ಅಂದರೆ ಇದನ್ನೂ ಆಗಲ್ಲ ಸ್ನೇಹಿತರೆ. ನಮ್ಮ ಅತಿ ಚಿಕ್ಕ ಸಂಖ್ಯೆ ಎಷ್ಟಂದ್ರೆ 1024 ಆಗುತ್ತೆ. ಓಕೆ, ನಮ್ಮ ಸರಿಯಾದ ಆನ್ಸರ್ ಎಷ್ಟಂದ್ರೆ 1024 ಆಗಿರುತ್ತೆ ರೀ. ಓಕೆ, 4 ಅಂಕಿಯ ಚಿಕ್ಕ ವರ್ಗ ಸಂಖ್ಯೆ ಯಾವುದಂತಂದ್ರೆ 4 ಅಂಕಿಯ ಚಿಕ್ಕ ವರ್ಗ ಸಂಖ್ಯೆ ಯಾವುದಂತಂದ್ರೆ 1024 ಆಗುತ್ತೆ ರೀ. ಓಕೆ, ನೆಕ್ಸ್ಟ್ 10ನೇ ಕ್ವಶನ್ ಸ್ನೇಹಿತರೆ. ಈಗ ಓಕೆ ನೋಡ್ರಿ, 10ನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. 27, 18, 15 ಮತ್ತು 12ರಿಂದ ಸಂಪೂರ್ಣವಾಗಿ ಭಾಗಿಸಬಹುದಾದ 4 ಅಂಕಿಗಳ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, 4 ಅಂಕಿಯ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತಂದಾಗ ಫಸ್ಟ್ ಈ ಸಂಖ್ಯೆಯನ್ನು ಲಸ ತೆಗಿಬೇಕು ನಾವು. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ 27, 18, 15, 12ರ ಲಸ ತೆಗಿಬೇಕು ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಫಸ್ಟ್ ಎರಡರಲ್ಲೇ ಭಾಗ ಹೋಗುತ್ತೆ ನೋಡ್ರಿ. 27ಕ್ಕೆ 27, 2 ಒಂಬತ್ತಲೆ 18, 15ಕ್ಕೆ 15, ನೆಕ್ಸ್ಟ್ 2 ಆರಲೆ 12, ನೆಕ್ಸ್ಟ್ ಮತ್ತೆ ಮೂರಲೇ ಹೋಗುತ್ತೆ ರೀ ಇದು. 2 3 ಒಂಬತ್ತಲೆ 27, 3 ಮೂರಲೆ 9, 3 ಐದಲೆ 15, 3 ಎರಡಲೆ 6. ನೆಕ್ಸ್ಟ್ ರೀ ಎರಡರಲ್ಲೇ ರೀ 9, 3 5 1. ನೆಕ್ಸ್ಟ್ ಮತ್ತೆ ಮೂರಲೇ ರೀ 3 ಮೂರಲೆ 9, 3 ಒಂದಲೇ 3, 5ಕ್ಕೆ 5, 1ಕ್ಕೆ 1. ನೆಕ್ಸ್ಟ್ ಮತ್ತೆ ಮೂರಲೇ ರೀ 1 1 5 1. ನೆಕ್ಸ್ಟ್ ಮತ್ತೆ 5 1 1 1 1. ಓಕೆ, ಇವಷ್ಟನ್ನು ಗುಣಾಕಾರ ಮಾಡಿದಾಗ ಎಷ್ಟಾಗುತ್ತೆ ನೋಡಿ ಸ್ನೇಹಿತರೆ. ಈಗ 2 ಮೂರಲೆ 6, ಫಸ್ಟ್ ಇದು ನೋಡಿರಿ, 5 ಮೂರಲೆ 15, 15 ಮೂರಲೆ 45, 45 ಎರಡಲೆ 90, ಎಷ್ಟೈತ್ರಿ ಇದು? 90 ಐತ್ರಿ. ನೆಕ್ಸ್ಟ್ 3 ಎರಡಲೆ 6 ಐತ್ರಿ. ಓಕೆ, 9 ಆರಲೆ ಎಷ್ಟು ರೀ? 545 ಆಗತ್ತೆ ರೀ. ಓಕೆ, 540 ಆಗತ್ತೆ ರೀ. ಇದ್ರ ಲಸ ಎಷ್ಟು ಬತ್ರಿ? 540 ಬತ್ತು ಸ್ನೇಹಿತರೆ ನಮಗೆ. ಓಕೆ, 540 ಅಂದಾಗ ಅವೇನು ಕೇಳಿದನ್ರಿ ಇಲ್ಲಿ? ಸಂಪೂರ್ಣವಾಗಿ ಭಾಗಿಸಬಹುದಾದ 4 ಅಂಕಿಗಳ ದೊಡ್ಡ ಸಂಖ್ಯೆಯನ್ನು ಹುಡುಕಿ ಅಂತ ನಾನು. ಓಕೆ, 4 ಅಂಕಿಯ ದೊಡ್ಡ ಸಂಖ್ಯೆ ಎಷ್ಟು ರೀ? 4 ಅಂಕಿಯ ದೊಡ್ಡ ಸಂಖ್ಯೆ, 4 ಅಂಕಿಯ ದೊಡ್ಡ ಸಂಖ್ಯೆ ಎಷ್ಟು? 9999 ಆಗುತ್ತೆ. ಓಕೆ, 540 ಲಸ ಬಂದಲ್ಲಿ ಇದನ್ನು ಭಾಗಾಕಾರ ಮಾಡೋಣ. ಈಗ 540ರಲ್ಲೇ ಭಾಗಾಕಾರ ಮಾಡೋಣ. 541ಲೇ 540, 9, 9ರಲ್ಲಿ 4 ಹೋದ್ರೆ 5, 9ರಲ್ಲಿ 5 ಹೋದ್ರೆ 4 ಸ್ನೇಹಿತರೆ. ನೆಕ್ಸ್ಟ್ 9 9 ತೊಗೊಂಡೇವ್ರಿ. ಎಷ್ಟರಲ್ಲೇ ಭಾಗ ಹೋಗುತ್ತಂದ್ರೆ 548ಲೇ ನೋಡ್ರಿ ಸ್ನೇಹಿತರೆ. ಈಗ 8 0 0, 8 4 32, 8 5 40, 8 5 40 ಪ್ಲಸ್ 3 43 ಆಗುತ್ತೆ ರೀ. ಎಷ್ಟಾಯ್ತು ರೀ ಇದು? 8ಲೆ 4320. 9ರಲ್ಲೇ ಮಾಡಿದಾಗ ಜಾಸ್ತಿ ಆಗುತ್ತೆ ರೀ ಇದು. ಓಕೆ, 9, 9ರಲ್ಲಿ 2 ಹೋದ್ರೆ 7, 5ರಲ್ಲಿ 3 ಹೋದ್ರೆ 2, 4ರಲ್ಲಿ 4 ಹೋದ್ರೆ 0. ಎಷ್ಟು ಬರ್ತದೆ ಸ್ನೇಹಿತರೆ ಇದು? 279 ಶೇಷ ಬಂತು ಸ್ನೇಹಿತರೆ ನಮಗೆ. ಓಕೆ, ಇದನ್ನು ಏನು ಮಾಡ್ಬೇಕು ಈಗ ಅಂತಂದರೆ 9999ರಲ್ಲಿ 279ನ್ನು ಮೈನಸ್ ಮಾಡ್ಬೇಕು ನಾವೀಗ. ಓಕೆ, ಮೈನಸ್ ಮಾಡಿದಾಗ ಆ ಸಂಖ್ಯೆ ಸಂಪೂರ್ಣವಾಗಿ ಬಾ ಹೋಗ್ತದೆ ರೀ. ಓಕೆ, 9999 ಮೈನಸ್ 279 ಮಾಡಿದಾಗ ಎಷ್ಟಾಗುತ್ತೆ ನೋಡ್ರಿ ಇಲ್ಲಿ. 9ರಲ್ಲಿ 9 ಹೋದ್ರೆ 0, 9ರಲ್ಲಿ 7 ಹೋದ್ರೆ 2, 9ರಲ್ಲಿ 2 ಹೋದ್ರೆ 7, 9ಕ್ಕೆ 9, 9720 ಬರ್ತದೆ ಸ್ನೇಹಿತರೆ ಆನ್ಸರ್ ನಮಗೆ. ಓಕೆ, 9720 ರೀ 4 ಅಂಕಿಯ ದೊಡ್ಡ ಸಂಖ್ಯೆ ಇದು. 27ರಿಂದ ಬಾ ಹೋಗುತ್ತೆ ರೀ, 18ರಿಂದನೂ ಬಾ ಹೋಗುತ್ತಾ, 15ರಿಂದನೂ ಬಾ ಹೋಗುತ್ತಾ ಸ್ನೇಹಿತರೆ, ನೆಕ್ಸ್ಟ್ 12ರಿಂದನೂ ಬಾ ಹೋಗುತ್ತಾ. ಓಕೆ, ಇದು 4 ಅಂಕಿ ಅತಿ ದೊಡ್ಡ ಸಂಖ್ಯೆ ಸ್ನೇಹಿತರೆ. ಓಕೆ, ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ. ಈಗ ಸರಿಯಾದ ಆನ್ಸರ್ ಎಷ್ಟರಲ್ಲಿ? 9720 ಆಗಿರುತ್ತೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು? 9720. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ ಸ್ನೇಹಿತರೆ, ಇಷ್ಟು ಕ್ವಶನ ತೊಗೊಂಡಿದ್ದೇನೆ ರೀ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗ್ರಿ, ಬಾಜೂರ ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ ಸ್ನೇಹಿತರೆ. ಓಕೆ, ಇಷ್ಟೊತ್ತು ಬಿಡಿಸಿದ್ದನ್ನು PDF ಅಲ್ಲಿ ಬೇಕಂದರೆ ನನ್ನ Success Tube ಅಂತ Telegram channel ಇದ್ದಾರೆ. Success Tube ಅಂತ ನಾನು Telegram channel ಇದ್ದಾರೆ. ಅಲ್ಲಿ ಇದ್ರ PDF file ಹಾಕಿರ್ತೇನೆ ರೀ. PDF file ಹಾಕಿರ್ತೀನಿ ಅಂದರೆ ಅಲ್ಲಿ ನೀವು ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಓಕೆ, thank you ಸ್ನೇಹಿತರೆ, thank you, thank you so much, ಧನ್ಯವಾದಗಳು.